ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ವಿಜಯ ಏಕಾದಶಿ 13ನೇ ತಾರೀಕು ಶುಕ್ರವಾರ ಏಕಾದಶಿ, 12ನೇ ತಾರೀಕು ಗುರುವಾರ ದಶಮಿ ಆಚರಣೆ. ಗುರುವಾರ ದಶಮಿ ಆಚರಣೆ ಬಂದಿರುವಂತಹದ್ದು ಬಹಳ ವಿಶೇಷ. ಜೊತೆಯಲ್ಲಿ 14ನೇ ತಾರೀಕು ಶನಿವಾರ ನಮಗೆ ದ್ವಾದಶಿ ಆಚರಣೆ ಬರುತ್ತೆ. ಯಾವತ್ತೆಲ್ಲ ನೋಡಿ ಶನಿವಾರ ಏಕಾದಶಿ ಇಲ್ಲ ದ್ವಾದಶಿ ಆಚರಣೆಗಳು ಬರುತ್ತೆ, ಬಹಳ ವಿಶೇಷವಾಗಿರುತ್ತೆ. ಶನಿವಾರ ನಮಗೆ ಸಿಕ್ಕಾಗ ಈ ಏಕಾದಶಿ ಬಹಳ ಶ್ರೇಷ್ಠವಾದಂತಹ ಏಕಾದಶಿ. ಎಲ್ಲರೂ ಕೂಡ ಸಂಕಲ್ಪಪೂರ್ವಕವಾಗಿ ಮಾಡಿ. ಏಕೆಂತಂದರೆ ನಮಗೆ ರಾಯರ ವರ್ಧಂತಿಯ ಹಿಂದೆ ಸಿಗ್ತಾ ಇರುವಂತಹ ಏಕಾದಶಿ ಇದು. ಇನ್ನು ಯಾರೆಲ್ಲ ನಿಷ್ಠೆಯಿಂದ ಈ ಏಕಾದಶಿಯನ್ನು ಆಚರಣೆ ಮಾಡ್ತಾರೆ ಖಂಡಿತ ಅವರಿಗೆ ಶುಭ ಫಲಗಳು ದೊರೆಯುತ್ತೆ. ಈ ಏಕಾದಶಿಯನ್ನು ಆಚರಣೆ ಮಾಡುವಂತಹ ಗಂಡಸರು ನೀರನ್ನು ಕುಡಿಯದೆ ನಿರ್ಜಲವಾದಂತಹ ಉಪವಾಸವನ್ನು ಮಾಡಬಹುದು. ಇಲ್ಲ ನಮಗೆ ಶಕ್ತಿ ಇಲ್ಲ ಅನ್ನುವಂತಹವರು ಗಂಡಸರು ಕೂಡ ಹಾಲು, ಹಣ್ಣು, ನೀರು, ಕಾಫಿ, ಟೀ ಇವೆಲ್ಲವನ್ನು ತೆಗೆದುಕೊಳ್ಬಹುದು, ತೊಂದರೆ ಇಲ್ಲ. ಹೆಣ್ಮಕ್ಳು ನನಗೆ ಕಮೆಂಟಲ್ಲಿ ಪದೇ ಪದೇ ಕೇಳುವಂತಹ ಪ್ರಶ್ನೆ, ಕಾಫಿ ಟೀ ಕುಡಿಬಹುದಾ ಅಂಥೇಳಿ. ಕುಡಿಬಹುದು, ತೊಂದರೆ ಇಲ್ಲ. ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ನಿಟ್ಟು ಉಪವಾಸವನ್ನು ಮಾಡಬೇಡಿ. ಹಾಲನ್ನು, ಹಣ್ಣನ್ನು, ನೀರನ್ನು ತೆಗೆದುಕೊಳ್ಬಹುದು. ಯಾವುದೂ ಬೇಡ ಅಂದರೆ ನೀರನ್ನಾದರೂ ಕುಡೀರಿ. ಅದನ್ನು ಕೂಡ ಕುಡಿದಲೇ ನಿರ್ಜಲವಾದಂತಹ ಉಪವಾಸವನ್ನು ಮಾಡಿದ್ರೆ ಆ ನಿಟ್ಟುಸಿರು ನಿಮ್ಮ ಮನೆಗೆ ತಗುಲಿ ಒಳ್ಳೆಯದಾಗೋದಕ್ಕಿಂತ ಹೆಚ್ಚಿನದಾಗಿ ತೊಂದರೆಗಳು ಅನುಭವಿಸೋ ಹಾಗೆ ಆಗಿಬಿಡುತ್ತೆ. ಇನ್ನು ಇನ್ನೊಂದು ಏನು ಹೆಣ್ಮಕ್ಳು ತಪ್ಪು ಮಾಡುವಂತಹದ್ದು ಅಂತಂದರೆ, ನೀವು ಸಂಪೂರ್ಣವಾಗಿ ಯಾವಾಗ ಉಪವಾಸವನ್ನು ಬಿಡ್ತೀರಾ, ಉಪವಾಸವನ್ನು ಬಿಟ್ಟಾದ ಮೇಲೇ ನೀವು ಸಿಹಿ ಅವಲಕ್ಕಿಯನ್ನು ಸೇವನೆ ಮಾಡಬೇಕು. ಹೊಟ್ಟೆ ಹಸಿವಾಗುತ್ತೆ ಅಂತ ಹೇಳಿ ಉಪವಾಸ ಇರುವಂತಹ ಸಂದರ್ಭದಲ್ಲಿ ಸಜ್ಜಿಗೆ ಸಿಹಿ ಅವಲಕ್ಕಿಯನ್ನು ಸೇವನೆ ಮಾಡೋದಕ್ಕೆ ಬರೋದಿಲ್ಲ.
ಇನ್ನು ಪೂಜೆ ಯಾವ ರೀತಿ ಮಾಡುವಂತಹದ್ದು ಅಂತಂದರೆ ನೋಡಿ, ಏಕಾದಶಿ ಅಂತಂದರೆ ಯಾವಾಗಲೂ ಕೂಡ ಇದು 3 ದಿವಸಗಳ ವ್ರತಾಚರಣೆ. ನಿಮಗೆ ಗುರುವಾರ ದಶಮಿ ಬರುತ್ತೆ. ಗುರುವಾರ ರಾಯರಿಗೆ ವಿಶೇಷವಾದಂತಹ ಪೂಜೆ ಪುನಸ್ಕಾರವನ್ನು ಬೆಳಗ್ಗೆ ಸಲ್ಲಿಸೇ ಇರ್ತೀರ. ಸಾಯಂಕಾಲ ಕೈಕಾಲು ಮುಖ ತೊಳೆದುಕೊಂಡು 5:15ರಿಂದ 5:30 ಒಳಗಡೆ ರಾಯರ ಮುಂದೆ ದೀಪವನ್ನು ಹಚ್ಚಿ ಅದರ ಜೊತೆಯಲ್ಲಿ ಶ್ರೀಮನ್ ಮಹಾವಿಷ್ಣುವಿನ ಪೂಜೆ ಮಾಡಿರ್ತೀರ ಬೆಳಗ್ಗೆ. ಮಣ್ಣಿನ ದೀಪವನ್ನು ಕೂಡ ಬೆಳಗ್ಗೆ ಏನು ಹಚ್ಚಿರ್ತೀರ ಅದೇ ರೀತಿ ಸಂಜೆ ಶ್ರೀ ವಿಷ್ಣುವಿನ ಮುಂದೆ ಕೂಡ ದೀಪವನ್ನು ಬೆಳಗ್ಗೆ ಸಂಕಲ್ಪ ಮಾಡ್ಕೊಳ್ಳಿ. ಏಕೆಂದರೆ ನಾವು ಮಾಡುವಂತಹ ಏಕಾದಶಿ ಸಲ್ಲಿಕೆ ಆಗುವಂತಹದ್ದೇ ಅವ್ರಿಗೆ. ಹೀಗಾಗಿ ರಾಯರ ಮುಂದೆನೂ ಕೂಡ ದೀಪ ಹಚ್ಚಿ ಶ್ರೀಮನ್ ಮಹಾವಿಷ್ಣುವಿನ ಮುಂದೆನೂ ಕೂಡ ದೀಪವನ್ನು ಬೆಳಗ್ಗೆ ಮಣ್ಣಿನ ದೀಪವನ್ನು ಬಲಗೈಯಲ್ಲಿ ತುಳಸಿ ಮತ್ತು ಅಕ್ಷತೆಯನ್ನು ಹಿಡಿದು ಯಾವ ಕಷ್ಟ ಪರಿಹಾರಾರ್ಥವಾಗಿ ಈ ಏಕಾದಶಿ ಆಚರಣೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಈ 3 ದಿನಗಳ ಏಕಾದಶಿಯ ವ್ರತವನ್ನು ಆಚರಣೆ ಮಾಡ್ತೀನಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಅರ್ಧ ಶ್ರೀಮನ್ ಮಹಾವಿಷ್ಣುವಿನ ಬಳಿಗೆ, ಇನ್ನು ಅರ್ಧ ಏನು ಮಾಡಬೇಕು, ರಾಯರ ಪಾದದ ಬಳಿಗೆ ಹಾಕಬೇಕು. ಇಲ್ಲಿಂದ ನಿಮ್ಮ ವ್ರತ ಪ್ರಾರಂಭವಾಗುತ್ತೆ. ಗುರುವಾರ ರಾತ್ರಿ ಸಿಹಿ ಅವಲಕ್ಕಿಯನ್ನು ಮಾತ್ರ ಸೇವನೆ ಮಾಡಬೇಕು, ಚಾಪೆ ಮೇಲೆ ಮಲ್ಕೋಬೇಕು. ಇನ್ನು ಶುಕ್ರವಾರ ಏಕಾದಶಿ ಯಥಾ ಪ್ರಕಾರ ಮನೆಯನ್ನು ಕ್ಲೀನ್ ಮಾಡ್ಕೋಬೇಕು. ಮೇಯ್ನ್ ನೀವು ಇನ್ನೊಂದು ಇಲ್ಲೇನೇ ತಿಳ್ಕೊಬೇಕಾಗಿರೋದು ಅಂತಂದರೆ, ಶುಕ್ರವಾರ ಏಕಾದಶಿ ಬಂದಿರೋದ್ರಿಂದ ಯಾರೂ ಕೂಡ ಹಿಂದಿನ ದಿವಸ ಕಳಸ ಎಲ್ಲ ತೆಗೆದಿಟ್ಟು ಕಳಸ ಬೆಳಗಿ ಶುಕ್ರವಾರ ಕಳಸವನ್ನು ಹೂಡಬೇಡಿ. ಏಕಾದಶಿಯ ದಿವಸ ನಾವು ಕಳಸವನ್ನು ಹೂಡುವಂತಹದ್ದು ಅಷ್ಟು ಶ್ರೇಯಸ್ಕರವಲ್ಲ. ಹೇಗಿರುತ್ತೆ ಹಾಗೇ ಬಿಟ್ಬಿಡಿ. ಕಳಸಕ್ಕೆ ಒಂದು ಹೂ ಏನಾದರೂ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಮತ್ತು ಯಾವತ್ತು ನಾವು ಕಳಸ ತೆಗೆದು ಪೂಜೆ ಮಾಡಬೇಕು? ನೆಕ್ಸ್ಟ್ ಶನಿವಾರ ದ್ವಾದಶಿಯ ದಿವಸ ಕಳಸವನ್ನು ತೆಗೆದು ಪೂಜೆಯನ್ನು ಮಾಡ್ಕೋಬಹುದು. ಹೊಸದಾಗಿ ಕಳಸವನ್ನು ಹೂಡಿ. ಬಹಳ ವಿಶೇಷವಾದಂತಹ ಏಕಾದಶಿ ಅಂತ ಹೇಳಿ ಹೇಳಿದೆ ನಾನು. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿಯ ದೀಪಾರಾಧನೆಯನ್ನು ನಾವು ಶ್ರೀಮನ್ ಮಹಾವಿಷ್ಣುವಿಗೆ ಅರ್ಪಣೆ ಮಾಡಬೇಕು. 2 ಬೆಟ್ಟದ ನೆಲ್ಲಿಕಾಯಿಯನ್ನು ತಗೊಂಡು ಬನ್ನಿ. ನಾನು ಯಾವ ಸಂಖ್ಯೆಯಲ್ಲಿ ಹೇಳಿರ್ತೀನಿ ಅಷ್ಟೇ ಸಂಖ್ಯೆಯಲ್ಲಿ ದಯಮಾಡಿ ಹಚ್ಚಿ, ಹೆಚ್ಚಿನದಾಗಿ ಹಚ್ಚಲಿಕ್ಕೆ ಹೋಗಬೇಡಿ. 2 ಬೆಟ್ಟದ ನೆಲ್ಲಿಕಾಯಿಯ ದೀಪಾರಾಧನೆಯನ್ನು ಮಾಡ್ಕೋಬೇಕು. ಬೆಟ್ಟದ ನೆಲ್ಲಿಕಾಯಿಯನ್ನು ತೊಳ್ಕೋಬೇಕು. ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ತೊಟ್ಟು ಮೇಲ್ಭಾಗಕ್ಕೆ ಮಾಡಿ ಒಂದು ತಟ್ಟೆಯಲ್ಲಿ ಸ್ವಲ್ಪ ಅಕ್ಷತೆ ಹಾಕಿ ವಿಷ್ಣುವಿನ ಪ್ರಾರ್ಥನೆಯನ್ನು ಮಾಡಿಕೊಂಡು ಅವರ ಮುಂದೆ ಒಂದು ತಟ್ಟೆ ಇಟ್ಟು ಅದರಲ್ಲಿ 2 ಬೆಟ್ಟದ ನೆಲ್ಲಿಕಾಯಿಯನ್ನು ಇಟ್ಟು ತುಪ್ಪದ ಬತ್ತಿ ಎರಡೆರಡನ್ನು ಒಂದು ನೆಲ್ಲಿಕಾಯಿಯ ಮೇಲೆ ಇಡಬೇಕಾಗತ್ತೆ. ಇನ್ನು ರಾಯರ ಫೋಟೋವನ್ನು ಒರೆಸ್ಕೋಬೇಕು. ರಾಯರಿಗೆ ಗಂಧ ಅಥವಾ ಗೋಪಿಚಂದನ, ತುಳಸಿ 2 ದೀಪ ತುಪ್ಪದಲ್ಲಿ ಹಚ್ಚುವಂತಹದ್ದು. ಇನ್ನು ಶ್ರೀಮನ್ ಮಹಾವಿಷ್ಣುವಿನಿಗೂ ಕೂಡ ಫೋಟೋವನ್ನು ಒರೆಸ್ಕೊಂಡು ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ತುಳಸಿ, ತಪ್ಪದೆ ಸ್ವಲ್ಪ ಹೂಗಳನ್ನು ಹಾಕಿ ಒಂದು ಮಣ್ಣಿನ ದೀಪವನ್ನು ಅವ್ರ ಮುಂದೆ ಹಚ್ಚೋದಕ್ಕೆ ಎಲ್ಲವನ್ನ ಕೂಡ ಸಿದ್ಧ ಮಾಡ್ಕೊಳ್ಳಿ. ಇದಾದಮೇಲೆ ತುಳಸಿಯ ಮುಂದೆ ದೀಪ ಹಚ್ಚಬೇಕು. ತುಳಸಿಗೆ ನೀರನ್ನು ಹಾಕಬೇಡಿ. ಇದಾದಮೇಲೆ ದೇವರ ಮನೆಯಲ್ಲಿ 2 ದೀಪವನ್ನು ಹಚ್ಚಿ ಶ್ರೀಮನ್ ಮಹಾವಿಷ್ಣುವಿನ ಮುಂದೆ ದೀಪವನ್ನು ಬೆಳಗೋದಕ್ಕಿಂತ ಮೊದಲು ಸಂಕಲ್ಪ ಮಾಡ್ಕೋಬೇಕು. ಮತ್ತು ಏಕಾದಶಿ ದಿವಸ ಕೂಡ ಸಂಕಲ್ಪ ಮಾಡ್ಕೋಬೇಕು. ಯಾವ ಇಷ್ಟಾರ್ಥಗಳು ನಿಮಗೆ ಪೂರೈಕೆ ಆಗಬೇಕು, ಯಾವ ಕಷ್ಟ ಕಳಿಬೇಕು, ಇಲ್ಲ ನಿಮ್ಮ ಫ್ಯಾಮಿಲಿ ಸದಸ್ಯರಿಗೆ ಯಾರ್ಯಾರಿಗೆ ಏನೇನೆಲ್ಲ ತೊಂದರೆ ಇದೆ ಎಲ್ಲವನ್ನ ಕೂಡ ಹೇಳಿಕೊಂಡು ಅಕ್ಷತೆ ಮತ್ತು ತುಳಸಿಯನ್ನು ಅರ್ಧ ಶ್ರೀಮನ್ ಮಹಾವಿಷ್ಣುವಿನ ಬಳಿಗೆ, ಇನ್ನರ್ಧ ರಾಯರ ಬಳಿಗೆ ಹಾಕಿಬಿಟ್ಟು, ಏನು ವಿಷ್ಣುವಿನ ಮುಂದೆ ಒಂದು ಮಣ್ಣಿನ ದೀಪ, ರಾಯರ ಮುಂದೆ ಎರಡು ದೀಪವನ್ನು ಇಟ್ಟಿರ್ತೀರ, ಅದನ್ನು ಹಚ್ಕೊಳ್ಳಿ. ಇದಾದ ನಂತರ ನೀವೇನು ಮಾಡಬೇಕು, ಬೆಟ್ಟದ ನೆಲ್ಲಿಕಾಯಿ ದೀಪ ಇಟ್ಟಿರ್ತೀರಲ್ವ, ಬೆಟ್ಟದ ನೆಲ್ಲಿಕಾಯಿಯ ದೀಪವನ್ನು ಕೂಡ ಹಚ್ಕೊಂಡು ಸಮಯ ಇತ್ತು ಅಂತಂದರೆ ವಿಷ್ಣು ಸಹಸ್ರನಾಮವನ್ನು ಸಂಪೂರ್ಣವಾಗಿ ಪಾರಾಯಣ ಮಾಡಿ. ಅಲ್ಲಿ ದೀಪ ಉರಿತಿರಬೇಕು. ಉರಿತಾ ಇರುವಂತಹ ಸಂದರ್ಭದಲ್ಲಿ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕು. ಮತ್ತೆ ಕೇಳಬೇಡಿ, ನಾವು ಸ್ವಲ್ಪ ಓದೋವಷ್ಟರಲ್ಲೇ ದೀಪ ಆರೋಗುತ್ತಲ್ಲ ಬೆಟ್ಟದ ನೆಲ್ಲಿಕಾಯ್ದು ತೊಂದರೆ ಇಲ್ವಾ ಅಂತ. ಏನಾಗಲ್ಲ, ಎಷ್ಟೊತ್ತು ಉರಿಯುತ್ತೋ ಅಷ್ಟೊತ್ತು ಉರ್ಕೊಂಡ್ಲಿ. ಇದಾದ ಮೇಲೇ ನೀವು ಧೂಪ ತೋರಿಸ್ಬೇಕು. ಅಂದರೆ ವಿಷ್ಣು ಸಹಸ್ರನಾಮ ಪಾರಾಯಣ ಆದಮೇಲೆ ಉದ್ಗಡ್ಡಿಯಿಂದ ಧೂಪವನ್ನು ಬೆಳಗಿ ಇನ್ನೇನೇನು ನೀವು ಸ್ತೋತ್ರಗಳನ್ನು ಹೇಳ್ಕೋಬೇಕು ಅವತ್ತು ಅಂತಂದರೆ ರಾಯರ ಅಷ್ಟೋತ್ತರ ತಪ್ಪದೆ ಹೇಳ್ಕೋಬೇಕು. ರಾಯರ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಹೇಳ್ಕೊಳ್ಳುವಂತಹದ್ದನ್ನು ಮಾಡಿ ಸಂಪೂರ್ಣವಾಗಿ ಪಾರಾಯಣ ಮಾಡಿ. ಅಕ್ಷರ ಮಾಲಿಕಾ ಸ್ತೋತ್ರ ಕೂಡ ಒಳ್ಳೆಯದಾಗುತ್ತೆ. ಇಲ್ಲ ಅಂತಂದರೆ ಒಂದು 20 ಶ್ಲೋಕಗಳನ್ನಾದರೂ ಹೇಳ್ಕೊಳ್ಳಿ. ವಿಷ್ಣು ಸಹಸ್ರನಾಮ ಕೂಡ ಪೂರ್ಣವಾಗಿ ಆಗಲ್ಲ ಅನ್ನುವಂಥವರು ಒಂದು 20ರಿಂದ 30 ಶ್ಲೋಕಗಳನ್ನು ಹೇಳ್ಕೋಬಹುದು. ಇನ್ನು ನೀವೇನು ಮಾಡಬೇಕಾಗಿರೋದು, ತಪ್ಪದೇ ವಿಷ್ಣು ದೇವರಿಗೆ ಏನಾದರೂ ಹಣ್ಣುಗಳನ್ನು ನೈವೇದ್ಯ ಮಾಡಿ ಹಾಗೆ ಪೂಜೆ ಮಾಡಬೇಡಿ. ರಾಯರಿಗೆ ನೀರಿಡೋದು, ಹಣ್ಣಿಡೋದು ಯಾವುದೂ ಕೂಡ ಮಾಡಬಾರ್ದು. ಶ್ರೀಮನ್ ಮಹಾವಿಷ್ಣುವಿಗೆ ಏನಾದರೂ ಎರಡು ಬಾಳೆಹಣ್ಣಾದರೂ ಕೂಡ ನೈವೇದ್ಯ ಮಾಡಿಬಿಟ್ಟು ಎರಡು ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡಿಬಿಟ್ಟು ಮಹಾಮಂಗಳಾರತಿ ಮಾಡಿ. ಉಪವಾಸ ಇರೋರು ಸೀರೆಯಲ್ಲೇ ಪೂಜೆ ಮಾಡಬೇಕು. ಅವತ್ತಿನ ದಿವಸ ಪೂರ್ತಿ ಸೀರೆಯಲ್ಲೇ ಕಳಿಬೇಕಾಗತ್ತೆ. ಅವತ್ತು ಕೂಡ ಚಾಪೆ ಮೇಲೆ ಮಲ್ಕೋಬೇಕು. ಇನ್ನು ನಿಮಗೆ ಶನಿವಾರ ದ್ವಾದಶಿ ಬರುವಂತಹದ್ದು. ನಾನು ಮೊದಲೇ ಹೇಳಿದೆ, ಯಾವತ್ತು ಶನಿವಾರ ದ್ವಾದಶಿ ಬರುತ್ತೆ ಅವತ್ತು ಬಹಳ ವಿಶೇಷ. ಅಂದರೆ ಏಕಾದಶಿ ದ್ವಾದಶಿ ಎರಡು ದಿವಸ ಕೂಡ ಬರುವಂತಹದ್ದು ಬಹಳ ವಿಶೇಷ. ಅವತ್ತಿನ ದಿವಸ ಕೂಡ ಎರಡೂ ಫೋಟೋವನ್ನು, ರಾಯರ ಫೋಟೋ ಮತ್ತು ಶ್ರೀಹರಿಯ ಸ್ವರೂಪದ ಫೋಟೋವನ್ನು ಮತ್ತೆ ಒರೆಸಿ ಹೊಸದಾಗಿ ಗಂಧ ತುಳಸಿ ಹೂಗಳನ್ನು ಅರ್ಪಣೆ ಮಾಡಿಕೊಂಡು ಏಕಾದಶಿ ದಿವಸ ಎಷ್ಟು ದೀಪಗಳನ್ನು ಹಚ್ಚಿರ್ತೀರಾ, ಎಷ್ಟು ದೀಪಕ್ಕೆ ತುಪ್ಪ ಹಾಕಿರ್ತೀರಾ, ಅದೇ ರೀತಿ ದ್ವಾದಶಿಯ ದಿವಸನೂ ಕೂಡ ದೀಪಗಳನ್ನು ಹಚ್ಕೋಬೇಕಾಗತ್ತೆ. ಇನ್ನು ತಪ್ಪದೆ ವಿಷ್ಣುವಿನ ಅಷ್ಟೋತ್ತರ, ರಾಯರ ಅಷ್ಟೋತ್ತರವನ್ನು ದ್ವಾದಶಿ ದಿವಸ ಕೂಡ ಹೇಳ್ಕೋಬೇಕು. ಇನ್ನು ದ್ವಾದಶಿಯ ಪಾರಣೆ ಅಂತಂದರೆ ನೈವೇದ್ಯ ಅಂತ ಹೇಳಿ ಬಂದಾಗ ಅವತ್ತಿನ ದಿವಸ ಸ್ವಲ್ಪ ಪುಳಿಯೋಗರೆ ಜೊತೆಯಲ್ಲಿ ಏನಾದರೂ ಸಿಹಿ ಸಜ್ಜಿಗೆ ಮಾಡಿಟ್ರೂ ಕೂಡ ನಡೆಯುತ್ತೆ.
6:30ಯಿಂದ 6:45, 6:45ರ ಒಳಗಡೆ ನೈವೇದ್ಯ ಸಮೇತ ಮಹಾಮಂಗಳಾರತಿ ಮುಗ್ದೋಗ್ಬಿಡಬೇಕು ದ್ವಾದಶಿಯ ದಿವಸ. ನೀವು ಯಾವಾಗ ಊಟ ಮಾಡಬೇಕು? 8:15ರ ನಂತರ, ಅಂದರೆ 8:15, ಬೆಳಗ್ಗೆ 8:15 ಆದಮೇಲೆ ನೀವು ಊಟ ಮಾಡಬಹುದು. ಇನ್ನೊಂದೇನು ಗೊಂದಲ ಅಂದರೆ, ದ್ವಾದಶಿ ದಿವಸನೂ ನಾವು ಉಪವಾಸ ಮಾಡಬೇಕಾ ಅಂತಂದು ಕೆಲವೊಂದು ಕುಟುಂಬಗಳಲ್ಲಿ ಒಂದೊತ್ತು ನಡೆಸ್ತಾರೆ. ಆದರೆ ಅದೆಲ್ಲರೂ ಕೂಡ ಮಾಡುವಂತಹ ಅನಿವಾರ್ಯತೆ ಇಲ್ಲ. ಕೆಲವೊಂದು ಬ್ರಾಹ್ಮಣ ಕುಟುಂಬಗಳಲ್ಲಿ ಅವರು ಹಿಂದೆಯಿಂದ ನಡೆಸ್ಕೊಂಡು ಬಂದಿದ್ದರೆ ಅದನ್ನು ಪಾಲನೆ ಮಾಡ್ತಾರೆ. ಎಲ್ಲರೂ ಕೂಡ ನಾವು ಅದನ್ನು ದ್ವಾದಶಿ ದಿವಸ ಮಾಡಬೇಕು ಅಂತೇನಿಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಮಾಡಬೇಡಿ ದ್ವಾದಶಿಯ ದಿವಸ. ಅದನ್ನು ಹೊರತುಪಡಿಸಾಗಿ ನೀವು ಏನು ಊಟ ಮಾಡ್ತೀರಾ ಅದನ್ನು 3 ಹೊತ್ತು ಕೂಡ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಊಟ ಮಾಡ್ಕೋಬಹುದು. ಇದಿಷ್ಟು ಕೂಡ ವಿಜಯ ಏಕಾದಶಿಯ ವೈಶಿಷ್ಟ್ಯತೆ. ನಾವೇನು ಸಂಕಲ್ಪ ಮಾಡಿಕೊಂಡ್ರು ನಮ್ಮೆಲ್ಲ ಕಾರ್ಯಗಳಲ್ಲೂ ಜಯ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಜಯ ಸಿದ್ಧಿಸುವಂತಹ ಏಕಾದಶಿ ಇದು. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹೊಸದಾಗಿ ನೋಡ್ತಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಗೊತ್ತಿರೋರೊಟ್ಟಿಗೆ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. ಬಹಳಷ್ಟು ಕಮೆಂಟ್ಗಳನ್ನು ಕೇಳ್ತಾ ಇದ್ದೀರಾ ವರ್ಧಂತಿಯ ವ್ರತದ ವಿಡಿಯೋಗೆ ಆನ್ಸರ್ ಮಾಡುವಷ್ಟು ಎಲ್ರಿಗೂ ಕೂಡ ಸಮಯವಾಗ್ತಾ ಇಲ್ಲ. ಈ ಸೇವೆ ಆಗಲಿಲ್ಲ ಅಂತಂದರೆ ಇನ್ನೂ ಹತ್ತಾರು ಸೇವೆಗಳನ್ನು ವರ್ಧಂತಿಯವರೆಗೂ ಹಾಕ್ತಾನೇ ಇರ್ತೀನಿ. ನಿಮ್ಮ ಪೀರಿಯಡ್ಸು ಅಥವಾ ಸೂತ್ಕನೋ ಅಥವಾ ನಿಮ್ಮ ಸಮಯಾನುಕೂಲವನ್ನು ನೋಡಿಕೊಂಡು, ನಿಮ್ಮ ತೊಂದರೆಗಳನ್ನು ನೋಡಿಕೊಂಡು ನಿಮ್ಗೆ ಯಾವುದು ಸೂಟ್ ಆಗುತ್ತೆ ಅದನ್ನು ಮಾಡ್ಕೊಳ್ಳುವಂತಹದ್ದನ್ನು ಮಾಡಿ. ವೆಯ್ಟ್ ಮಾಡಿ, ವಿಡಿಯೋಸ್ ಬರ್ತಾ ಹೋಗುತ್ತೆ. ಕಮೆಂಟ್ಗೆ ರಿಪ್ಲೈ ಮಾಡಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೋಬೇಡಿ. ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.